ನಾವು ಅಮ್ಮಂಗೆ ಒಂದು gift ಮಾಡೋಣ ಅಂತ ಇದ್ದೀವಿ. ಅದೇನು gift ಮಾಡ್ತಿದ್ದೀವಿ ಏನು ಅಂತ ಮುಂದೆ ನೋಡಿ. ಒಂದು ಸರ್ಪ್ರೈಸ್ gift ನಾವು ಅಮ್ಮಂಗೆ ಅಂತಲೇ ಹೇಳ್ಬೋದು. ಅದನ್ನು ಇವಾಗ ನಾನು ಮತ್ತು ನನ್ನ ತಂಗಿ ಹೋಗಿ ಆರ್ಡರ್ ಮಾಡೋಣ ಅಂತ, ಬುಕ್ ಮಾಡೋಣ ಅಂತ ಹೋಗ್ತಿದ್ದೀವಿ.
ಸಲ ನಿನ್ನ ಜೊತೆ ಹಂಗೆ ಇದ್ರು ಖಾಲಿ ಅಲ್ಲ.
ಹಂಗೆ ಹೇಳ್ತೀಯ, ಮತ್ತೆ ಇನ್ನೊಂದ್ಸಲ ಬರ್ತೀಯ, ಬರ್ತಾಳೆ. ಸಾರಿ, 5,000 10,000ಕ್ಕೆ ಮಾಡೋ ಅಂಥದ್ದು ಅಂತ ಅಲ್ಲ, ತುಂಬ costly ಇರುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಸಜೆಷನ್ ಕೇಳಿ, ಓಕೆನಾ? ಜಾಸ್ತಿ ಅವ್ರ ತಲೆ ತಿಂದರೂ ಪರವಾಗಿಲ್ಲ, ಜಾಸ್ತಿ ನೀವು ಅದ್ರ ಬಗ್ಗೆ ನಾಲೆಜ್ ತಿಳ್ಕೊಳ್ಳಿ ಅಷ್ಟೇ.
ಇದನ್ನು ಇವಾಗ ಡಯಟ್ಗೆ ಅವರು ತಗೊಳ್ಳೋದು. ಈ ನೀರು ಮಾತ್ರ ಬೇಕು ಅಂದರೆ ತಿನ್ನೋದಿದ್ರೆ ತಿನ್ಬೋದು, ಇಲ್ಲಾಂದರೆ ಬರೀ ನೀರು ಕುಡಿಬೋದು ಅಷ್ಟೆ. ಸೊ ಬೆಳಗ್ಗೆ ಎದ್ದುಬಿಟ್ಟು ಕುದಿಸ್ಬಿಟ್ಟು ಖಾಲಿ ಹೊಟ್ಟೆಲಿ ಇದನ್ನು ಕುಡಿತಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಹೊರಗಡೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಎಲ್ಲಿಗೆ ಗೊತ್ತಾ? ನಾವು ಅಮ್ಮಂಗೆ ಒಂದು gift ಮಾಡೋಣ ಅಂತ ಇದ್ದೀವಿ. ಅದೇನು gift ಮಾಡ್ತಿದ್ದೀವಿ ಏನು ಅಂತ ಮುಂದೆ ನೋಡಿ. ಒಂದು ಸರ್ಪ್ರೈಸ್ gift ನಾವು ಅಮ್ಮಂಗೆ ಅಂತಲೇ ಹೇಳ್ಬೋದು. ಅದನ್ನು ಇವಾಗ ನಾನು ಮತ್ತು ನನ್ನ ತಂಗಿ ಹೋಗಿ ಆರ್ಡರ್ ಮಾಡೋಣ ಅಂತ, ಬುಕ್ ಮಾಡೋಣ ಅಂತ ಹೋಗ್ತಿದ್ದೀವಿ. ನೋಡಿಕೊಂಡು ಹೇಗಿದೆ ಏನು ಅಂತ ನಮಗೂ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಹೋಗಿ ನೋಡ್ತಾ ಇರೋದು. ಇವತ್ತೇ ಹೋಗಿ ನೋಡಿಕೊಂಡು ಫೈನಲೈಸ್ ಮಾಡ್ಕೊಂಡು ಬರೋಣ ಅಂತ. ಅದು ನಮ್ಮ ಅಮ್ಮಂಗೆ ಇಷ್ಟ ಆಗ್ಬೋದು, ಇಷ್ಟ ಆಗ್ದೇ ಇರ್ಬೋದು. ಸರ್ಪ್ರೈಸ್ ಕೊಡ್ತಾ ಇದ್ದೀವಿ. ಒಂದು ಸ್ವಲ್ಪನೂ ಕ್ಲೂ ಅನ್ನೋದೇ ಕೊಟ್ಟಿಲ್ಲ, ಗೊತ್ತೇ ಇಲ್ಲ ನನಗೂ ನನ್ನ ತಂಗಿಗೆ ಮಾತ್ರ ಗೊತ್ತಿರೋದು. ಇವಾಗ ಹೋಗಿ ಕೊಡೋಣ ಅಂತ. ಇನ್ನೊಬ್ಳು ತಂಗಿಗೆ ಮತ್ತು ನಮ್ಮ ಅಮ್ಮಂಗೆ ಅದ್ರ ಬಗ್ಗೆ ಒಂದು ಸ್ವಲ್ಪನೂ ಗೊತ್ತಿಲ್ಲ. ನಮ್ಮಮ್ಮಂಗೆ ಅದು ಇಷ್ಟ ಆಗುತ್ತೋ ಇಲ್ವನೋ ಗೊತ್ತಿಲ್ಲ. ಯಾಕೆ ಗೊತ್ತಾ, ನಮ್ಮನೇಲಿ ಸ್ವಲ್ಪ ಇದು ಜಾಗ ಸ್ಪೇಷಿಯಸ್ ಆಗಿ ಇಲ್ಲ, ಸ್ವಲ್ಪ ಚಿಕ್ಕ ಮನೆ ಇರೋದ್ರಿಂದ ನಮ್ಮಮ್ಮ ಬೇಡ ಅಂತ ಎಲ್ಲ ಹೇಳ್ತಿದ್ರು. ಯಾಕೆ ಈಗಲೇ, ಮುಂದೆ ಯಾವಾಗಾದರೂ ನೋಡೋಣ ಅಂತ ಹೇಳ್ತಿದ್ರು, ಬೈತಾ ಇದ್ರು. ಏನಾದರೂ ಅದನ್ನು ಆ ಗಿಫ್ಟ್ನ ಕೊಡ್ತೀವಿ ಅಂತ ಅಂದರೆ, ತೊಗೊಂಡು ಬರ್ತೀವಿ ಅಂತ ಯಾವಾಗಾದರೂ ಹೇಳ್ತಿದ್ರೆ ಬೈತಾ ಇದ್ರು. ಬಟ್ ಇವಾಗ ಅವರಿಗೆ ಒಂದು ಸ್ವಲ್ಪನೂ ಕ್ಲೂ ಅನ್ನೋದೇ ಇಲ್ಲ. ನಾವೇ ಹೋಗಿ ತರೋಣ ಅಂತ ಇವತ್ತು ಹೋಗಿ ಆರ್ಡರ್ ಮಾಡಿ ಬರ್ತೀವಿ. ನೋಡಿಕೊಂಡು ಅವ್ರು ಯಾವಾಗ ಕೊಡ್ತಾರೋ ನಮಗೂ ಗೊತ್ತಿಲ್ಲ. ನೋಡೋಣ ಇವತ್ತು ಬುಕ್ ಆಗುತ್ತಾ ಇಲ್ವಾ ಅಂತ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಸ್ವಲ್ಪ ಹಾಗೆ ಹೊರಗಡೆನೂ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡಂಗಾಗುತ್ತೆ ಮತ್ತು ಅದಕ್ಕೂ ಹೋದಂಗಾಗುತ್ತೆ ಅಂತ ಹೋಗ್ತಿದ್ದೀವಿ. ಸರಿ, ಇವಾಗ ಹೊರಡೋಣ. ಅದಕ್ಕೆ ನಾವು ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಇವಾಗ ನಾನು ಬಂದಿರೋದು ಬಟ್ಟೆ ಅಂಗಡಿಗೆ. ಸೊ ಬಟ್ಟೆ ಎಲ್ಲ ತೊಗೋಬೇಕಾಗಿತ್ತು, ಸ್ವಲ್ಪ ಬಟ್ಟೆ ಎಲ್ಲ ತೊಗೊಂಡ್ವಿ. ಆ್ಯಂಡ್ ಮನೆ ಹತ್ರನೇ ಇತ್ತು, ಅದಕ್ಕೋಸ್ಕರ ಬೇಗ ಬೇಗ ಸಣ್ಣ ಪುಟ್ಟದೆಲ್ಲ ಮುಗಿಸ್ಕೊಂಡು ಆಮೇಲೆ ಬೇರೆದಕ್ಕೆ ಹೋಗೋಣ ಅಂದ್ಬಿಟ್ಟು ಫಸ್ಟು ಬಟ್ಟೆ ತೊಗೊಳ್ಳೋಣ ಅಂತ ಬಂದ್ವಿ. ನೆಕ್ಸ್ಟು ನಾವು ಬಂದಿದ್ದು ನಮ್ಮ ಅಮ್ಮಂಗೆ ಸರ್ಪ್ರೈಸ್ gift ಕೊಡೋಣ ಅಂತ ಅಂದ್ಕೊಂಡಿದ್ವಲ್ಲ, ಸೊ ಅದನ್ನು ಕೊಡೋಣ ಅಂತ ಆಲೇಶ್ವರ್ಗೆ ಬಂದಿದ್ದೀವಿ. ಏನು ಅಂತ ಅಂದರೆ, ನಮ್ಮ ಅಮ್ಮಂಗೆ ಒಂದು ವಾಷಿಂಗ್ ಮಿಷಿನ್ gift ಮಾಡೋಣ ಅಂತ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನಮ್ಮ ಅಮ್ಮಂಗೆ ಇಷ್ಟು costly gift ಕೊಡ್ತಾ ಇರೋದು. ನನಗೆ ಇದು ಕಾಸ್ಟ್ಲಿನೇ, because first time ಅಲ್ವಾ, ದೊಡ್ಡ ಅಮೌಂಟ್ಗೆ ಇನ್ವೆಸ್ಟ್ ಮಾಡ್ತಾ ಇರೋದು.
ಅದಕ್ಕೋಸ್ಕರ. ಇನ್ನು ಬೇರೆದೆಲ್ಲ ಮನೆ costly ಗಿಫ್ಟ್ ಅಂದರೆ ನಮ್ಮಪ್ಪ ನಮ್ಮಮ್ಮ ಯಾರಾದರೂ ತೊಗೊಂಡಿರ್ತಾರೆ, ಬಟ್ ನಾವು ಕೊಡೋದೇ ಡಿಫ್ರೆಂಟ್. ಅದಕ್ಕೋಸ್ಕರ ನಮ್ಮಮ್ಮಂಗೆ ಇದು ವಾಷಿಂಗ್ ಮಿಷಿನ್ ಗಿಫ್ಟ್ ಮಾಡೋಣ ಅಂತ. Because ನಮಗೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಜಾಸ್ತಿ ಆಗೋಗಿತ್ತು, ಅದನ್ನು ನೋಡೋಕ್ಕೂ ಆಗ್ತಿರ್ಲಿಲ್ಲ. ಎಲ್ರಿಗೂ ಯೂಸ್ ಆಗುತ್ತೆ ಆ್ಯಂಡ್ ಈಸಿನೂ ಆಗುತ್ತೆ ಅಂದ್ಬಿಟ್ಟು ಬುಕ್ ಮಾಡೋಣ ಅಂತ ಬಂದ್ವಿ. ಆ್ಯಂಡ್ ಇವಾಗ ಬುಕ್ಕೆಲ್ಲ ಆಯಿತು ಮಾಡಿ. ನೆಕ್ಸ್ಟು ಇವರು ಹಬ್ಬಕ್ಕೆ ಆಫರ್ ಅಂತ ಎಲ್ಲ ಹೇಳ್ತಿದ್ರು, ಅದನ್ನೆಲ್ಲ ತೋರಿಸ್ತಾಯಿದ್ರು, ಈ ಥರ ಆಫರ್ ಇದೆ ಅಂತ. ಆ್ಯಂಡ್ ಫ್ರೆಂಡ್ಲಿ ಕೂಡ ಇದ್ದಾರೆ, ತುಂಬ ಚೆನ್ನಾಗಿ ಸಜೆಷನ್ ಕೂಡ ಕೊಡ್ತಾಯಿದ್ರು. ಇಲ್ಲೆಲ್ಲ ಬುಕ್ ಮಾಡಿ, ಯಾರಿಗೂ ಗೊತ್ತಿಲ್ಲ ನಮ್ಮ ಮನೇಲಿ ಬುಕ್ ಮಾಡಿರೋದು. ಆ್ಯಂಡ್ ನಮ್ಮಮ್ಮನೂ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾರೆ, ಎಲ್ಲೋ ಹೊರ್ಗಡೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಬನ್ನಿ ಬೇಗ ಅಂತ. ಸೊ ಬೇಗ ಬೇಗ ಆರ್ಡ್ರ್ ಕೊಟ್ಟು ಅವ್ರ ಹತ್ರ ಬಿಲ್ಲಿಂಗ್ ಎಲ್ಲ ಮಾಡಿಸಿ ಬಿಲ್ ಇಸ್ಕೊಂಡು ಕೊನೆಗೆ ಇಲ್ಲಿಂದ ಹೋಗ್ತಿದ್ದೀವಿ ಇವಾಗ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಎಷ್ಟೊತ್ತಕ್ಕಾಗಿತ್ತು ಗೊತ್ತಾ? ಬಟ್ ನಾನು ಫಸ್ಟ್ ಟೈಮ್ ಅಲ್ವಾ ಅದಕ್ಕೆ ಇನ್ವೆಸ್ಟ್ ಮಾಡ್ತಿರೋದು, ನಾನು ಅದ್ರ ಬಗ್ಗೆ ತಿಳ್ಕೊಬೇಕು. ಒಂದೇ ಸಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಅವ್ರ ತಲೆ ಎಲ್ಲ ತಿಂದಾಕ್ಬಿಟ್ಟಿದ್ದೀನಿ. ಬೇರೆಯವ್ರು ತಗೊಂಡಿದ್ದು ಬೇರೆಯವ್ರು ಯೂಸ್ ಮಾಡಿರೋದೆಲ್ಲ ನಾವು ನೋಡಿರ್ತೀವಿ, ಬಟ್ ನಾವೇ ಸ್ವಂತವಾಗಿ ಯೂಸ್ ಮಾಡೋದೇ ಡಿಫ್ರೆಂಟ್ ಆಗಿರುತ್ತೆ. ಅವರು ಏನು ಅನ್ಕೊಂಡಿರ್ತಾರೋ ಗೊತ್ತಿಲ್ಲ, ಬಟ್ ಅವರು ಏನಾರ ನೋಡಿದ್ರೆ ಬೇಜಾರು ಮಾಡ್ಕೊಬೇಡಿ. ಯಾಕಂದರೆ ನಾವು ಫಸ್ಟ್ ಟೈಮ್ ಇನ್ವೆಸ್ಟ್ ಮಾಡೋದ್ರಿಂದ, ನಾವು ಫಸ್ಟ್ ಟೈಮ್ ಗೊತ್ತಾಗೋದ್ರಿಂದ ನಾವು ಅವರಿಗೆ ಜಾಸ್ತಿ ಕೇಳಿರ್ತೀನಿ ನಾನು ಅದ್ರ ಬಗ್ಗೆ. ಅವ್ರು ಏನಾದರೂ ಅನ್ಕೊಂಡಿರ್ತಾರೆ, ನಾವು ತಲೆ ತಿಂದಿರ್ತೀವಿ, ಅದು ಮಾಡಿರ್ತೀವಿ ಅಂತ. ಬಟ್ ಕೇಳಲೇಬೇಕಾಗತ್ತೆ. ನಾಳೆ ದಿನ ಮತ್ತೆ ಏನಾದ್ರು ಡೌಟ್ ಬಂದರೆ ನಾವು ಅವ್ರ ಹತ್ರ ಕೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಮ್ಮನೇಲಿ ನಾವಿಬ್ಬರು ಬರೋಷ್ಟರಲ್ಲಿ ನೋಡಿ, ನನ್ನ ತಂಗಿ ಅಲ್ಲಿದ್ದಾಳ, ಅವಳಿಗೂ ಫುಲ್ ಟಯರ್ಡ್ ಆಗೋಗಿದೆ. ಇವತ್ತಂತೂ ಫುಲ್ಲು ರೌಂಡ್ ಹೊಡ್ಸ್ಬಿಟ್ಟಿದ್ದೀನಿ, ಎಲ್ಲೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ನನ್ನ ಜೊತೆ ಸುತ್ತಾಕ್ಬಿಟ್ಟಿದ್ದಾಳೆ ಇವತ್ತು. ನೋಡಿದ್ರೆ ಇವಾಗ ಎಲ್ಲರೂ ಬಂದಿದ್ದಾರೆ. ನಾವು ಬರೋ ಅಷ್ಟರಲ್ಲಿ ನಮ್ಮಮ್ಮ, ನನ್ನ ತಂಗಿದಿರೆಲ್ಲ ಬಂದಿದ್ದಾರೆ, ನಮ್ಮ ಅಣ್ಣವರೆಲ್ಲ ಬಂದ್ಬಿಟ್ಟಿದ್ದಾರೆ. ಇವಾಗ ಇಬ್ರಿಗೆ ಗೊತ್ತಾಗ್ಬೇಕಂತ ಅನ್ಕೊಂಡಿದ್ದು, ನೋಡಿದ್ರೆ ಇದರಲ್ಲಿ ನಮ್ಮ ಅಣ್ಣಂಗೂ ಗೊತ್ತಾಗೋಯ್ತು. ನೆಕ್ಸ್ಟು ನಮ್ಮಮ್ಮಂಗೂ, ಸೊ ನಮ್ಮಮ್ಮಂಗೆ ಇನ್ನೊಬ್ಳು ತಂಗಿಗೆ ಗೊತ್ತಿಲ್ಲ. ಚಿನ್ನೋ ಗೊತ್ತಾಗ್ತಿಲ್ಲ, ಒಂದು ನಿಮಿಷ ಇರಿ, ಬಂದಿಲ್ಲ.
ನಾನು ಅಯ್ಯರ್ ಅನ್ಕೊಂಡೆ, ಅದಕ್ಕೆ ಕೇಳಿದೆ.
ಓಕೆ, ಅವರೆಲ್ಲ ಸ್ವಲ್ಪ ಹೊರ್ಗಡೆ ಏನೇನೋ ಡಿಸ್ಕಷನಲ್ಲಿದ್ದಾರೆ, ಅವ್ರು ಮಾಡ್ಕೊಳ್ಳಿ, ನಾವು ಅದೇ ಗ್ಯಾಪಲ್ಲಿ ಬಂದು ವೀಡಿಯೋ ಮಾಡಿಬಿಡೋಣ ಅಂತ, ಸರ್ಪ್ರೈಸಾಗಿ ಕೊಡೋಣ ಅಂತ. ಅವರು ನಾಳೆ ನಮಗೆ ಏನದು ಡೆಲಿವರ್ ಮಾಡ್ತಾರೆ, ಮತ್ತು ನಾಡಿದ್ದು ಮೇ ಬಿ ಇನ್ಸ್ಟಾಲ್ ಮಾಡ್ಬೋದು, ಇನ್ಸ್ಟಾಲೇಷನ್ ಅಂತ ಹೇಳಿದ್ದಾರೆ. ನಾಳೆ ಹೇಗಿದ್ರು ಸಂಡೇ ಅಲ್ವಾ, ನಾಳೆನೇ ಹೇಳಿದ್ದೀನಿ. ನಮ್ಮಮ್ಮ ನಾಳೆ ಮನೇಲಿರ್ತಾರೆ, ಅವ್ರಿಗೆ ಕೊಟ್ಬಿಡೋಣ ಅಂತ. ಸೊ ಅವ್ರಿಗೇನಾದರೂ ಕೇಳಿಸಿದ್ರೆ ಕಷ್ಟ. ಒಂಚೂರು ಅಂದರೆ ಚೂರು ಕ್ಲೂ ಕೊಟ್ಟಿಲ್ಲ. ನಮ್ಮ ಅಣ್ಣಗೂ ಹೇಳಿದ್ದೀವಿ, ಒಂಚೂರು ನೀವು ಬಿಟ್ಕೊಡ್ಬಾರ್ದು ಅಂತ ಹೇಳಿದ್ದಾರೆ, ಒಂಚೂರು ಏನೂ ಹೇಳಲ್ಲ ಅಂತ. ನಾವಿಬ್ರಿಗೆ ಗೊತ್ತಿರಲಿ ಅಂತ ಅಂದ್ಕೊಂಡಿದ್ದು, ಬಟ್ ಏನೂ ಮಾಡೋಕ್ಕಾಗಲ್ಲ. ಅವರು ಇನ್ನೊಂದೇನು ಗೊತ್ತಾ, ಗಿಫ್ಟ್ ಅಂತ ತವಾ ಕೊಟ್ಟಿದ್ರು ಕಾಂಪ್ಲಿಮೆಂಟ್ರಿ ಅಂತ, ಬಟ್ ಅದನ್ನು ತೊಗೊಂಡು ಬರಲಿಲ್ಲ. ನಾಳೆ ಬಂದು ಇಸ್ಕೊತೀವಿ ಗೊತ್ತಿಲ್ಲದೆ ಇರೋ ಟೈಮಲ್ಲಿ ಅಂತಲೇ ಹೇಳ್ಬಿಟ್ಟು ಬಂದಿದ್ದೀವಿ. Because ಇವಾಗ ಅದನ್ನ ಇಟ್ಕೊಬಂದರೆ ಆಲ್ಮೋಸ್ಟ್ ಡೌಟ್ ಬಂದೇ ಬರುತ್ತೆ. ಇವಾಗ ಅವ್ರ ಹತ್ರನೇ ಕೊಟ್ಟು ಬಂದಿದ್ದೀವಿ, ನಮ್ಮ ಅಣ್ಣ ಹೋಗಿ ಆಮೇಲೆ ಇಸ್ಕೊಂಡು ಬರ್ತಾರೆ.
ಇವಾಗ ಸೊ ಅವರು ನಮಗೆ ಫೋನ್ ಮೇಲೆ ಫೋನು, ಬನ್ನಿ ಬೇಗ ಬನ್ನಿ ಬೇಗ, ಇಲ್ಲಿ ನಮಗೆ ಗೊತ್ತಿರೋರೇನೆ ಗಣಪತಿ ಕೂರಿಸಿದ್ದಾರೆ, ಅಲ್ಲಿಗೆ ಇವಾಗ ಹೋಗಬೇಕು. ಹಿಂಸೆ ಮೇಲೆ ಹಿಂಸೆ ಮಾಡಾಕ್ಬಿಟ್ರು. ಸೊ ಅರ್ಜೆಂಟಲ್ಲಿ ಬೇಗ ಬಂದ್ಬಿಟ್ಟಿದ್ದೀವಿ. ಇವಾಗ ಹೋಗ್ಬೇಕು, ಅದಕ್ಕೋಸ್ಕರ ಎಲ್ಲ ರೆಡಿ ಆಗ್ತಿದ್ದಾರೆ. ಇವಾಗ ಅಲ್ಲಿಗೂ ಹೋಗ್ಬಿಟ್ಟು ಬರೋಣ. ನೆಕ್ಸ್ಟು ಏನು ಹೋಗುತ್ತೆ, ವ್ಲಾಗ್ ಏನಾಗುತ್ತೆ ಏನಿರುತ್ತೆ ಅಂತ ಮುಂದೆ ನೀವು ನೋಡ್ಬೋದು, ಕಂಟಿನ್ಯೂ ಆಗುತ್ತೆ. ಸರಿ, ಇವಾಗ ನಾನು ಮತ್ತೆ ಫ್ರೆಶ್ ಅಪ್ ಆಗಿ ಹೊರಡ್ತೀನಿ ಅಲ್ಲಿಗೆ. ಇವರು ಹೇಗಿತ್ತು?
ತಲೆ ನೋವಾಕೊಂತು.
ಏಂತಕ್ಕೆ?
ಕ್ವಶನ್ ಮೇಲೆ ಕ್ವಶನ್, ಕ್ವಶನ್ ಮೇಲೆ ಕ್ವಶನ್ ಕೇಳಿ ಕೇಳಿ.
ನಾನು ಫಸ್ಟ್ ಟೈಮ್ ಅಲ್ವಾ?
ಸಲಿ ನಿನ್ನ ಜೊತೆ ಹಂಗೆ ಇದ್ರು ಖಾಲಿ ಇರಲ್ಲ.
ಹಂಗೆ ಹೇಳ್ತೀಯ, ಮತ್ತೆ ಇನ್ನೊಂದ್ಸಲ ಬರ್ತೀಯ. ಬರ್ತಾಳೆ ಫ್ರೆಂಡ್ಸ್. ಅವಳಿಗೆ
ಬೇಜಾರು, ಕೋಪ ಎಲ್ಲ ಒಂದೊಂದ್ಸಲಿನ ಬಂತು ಒಟ್ಟಿಗೆ.
ಕೋಪ ಬಂತಾ?
ತುಂಬ ಆ ಕ್ವಶನ್ ಮಾಡ್ತಿರೋದು ಅವ್ರಿಗೆ ಕೋಪ ಬಂತು ಅಲ್ವಾ, ನನಗೆ ಕೋಪ ಬಂತು ಅಷ್ಟೆ.
ಕೇಳಬೇಕು ಫ್ರೆಂಡ್ಸ್, ಏನು ನಾಳೆ ದಿನ ಡೌಟ್ ಬಂದ್ರೂ ಏನಾದರೂ ಗೊತ್ತಾಗುತ್ತೆ ಅಂತ ತಾನೇ. ಕೇಳೋದು ಒಳ್ಳೇದೇ ತಾನೇ. ಹ್ಞೂ,
ಕೇಳಬೇಕು, ಎಷ್ಟು ಜನ ಹತ್ರ ಕೇಳಬೇಕು ಅದನ್ನೇ?
ಒಬ್ಬರ ಹತ್ರ ಇವಾಗ ನೀನು ಒಬ್ಬರ ಹತ್ರ ಸಜೆಷನ್ ಕೇಳ್ತೀಯ, ಇಬ್ಬರ ಹತ್ರ ಸಜೆಷನ್ ಕೇಳ್ತೀಯಾ?
ಇಬ್ಬರನ್ನೇ ಅದನ್ನೇ ಎಷ್ಟು ಸಲ ಕೇಳ್ಬೇಕು ಸಜೆಷನ್ನ?
ಎರಡು ಸಲ ಅಲ್ಲ, ಒಬ್ಬರ ಹತ್ರ ಕೇಳಾದ್ಮೇಲೆ ಇನ್ನೊಬ್ಬರ ಹತ್ರ ಇನ್ನೊಂದು ಬೇರೆ ಸಜೆಷನ್.
ಅವ್ರು ಅದನ್ನೇ ಹೇಳ್ತಾರೆ, ನೀನು ಅದನ್ನೇ ಕೇಳ್ತೀಯ, ಅಲ್ಲಿ ಚೆಕ್ ಮಾಡ್ತೀಯ, ಅಲ್ಲಿ ಹೇಳ್ತೀಯ, ಅದನ್ನೇ ಕೇಳಿಸ್ಕೊಂತ
ಹಾಂ ಹಾಂ ಹ್ಞೂ, ಚೆಕ್ ಮಾಡಬೇಕು ಒಟ್ಟಿನಲ್ಲಿ. ಕೇಳಿಸ್ತೈತಾ? ಹೊರ್ಗಡೆ ಹೋಗು, ಹೊರ್ಗಡೆ ಹೋಗು.
ನೀರು
ಹಾಂ, ಇವಾಗ ಸಜೆಷನ್ ಕೇಳಿದ್ರೆ ಒಳ್ಳೆ ತಾನೇ.
ಕೇಳಿದ್ರೆ ಒಳ್ಳೇದು, ಆದರೆ ಕೇಳೋದ್ರಲ್ಲಿ ಏನು ತಪ್ಪಿಲ್ಲ.
ಹ್ಞೂ, ಏನು ತಪ್ಪಿತ್ತಾ ಕೇಳಿದ್ರಲ್ಲಿ?
ಬಟ್ 3 ಅವರು ಕೇಳಿದ್ನ ಕೇಳಿ ಅದು ಬೇಜಾರು.
ಹಾಂ, ನಾನು ಹಾಗೇನೆ ಸ್ವಲ್ಪ ಏನಾದ್ರು ತಗೊಳಕ್ಕೆ ಹೋದರೆ, ಏನು ಗೊತ್ತಾ ಫ್ರೆಂಡ್ಸ್, ಏನಾದರೂ ನಾನು ತಗೊಳಕ್ಕೆ ಹೋದರೆ ಹಾಗೇನೆ ಸಜೆಷನ್ ಕೇಳೋದು. ಬಟ್ ನೀವುಗಳು ಅಷ್ಟೇ, ಎಲ್ಲರೂ ಏನಾರ ಹೋದರೆ ಒಂದೇ ಸಲ, ಅದು ನಮ್ಮದು ಲಾಂಗ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ, ಜಾಸ್ತಿ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಸುಮ್ಮನೆ 5,000 10,000ಕ್ಕೆ ಮಾಡೋ ಅಂಥದ್ದು ಅಂತ ಅಲ್ಲ, ತುಂಬ costly ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಸಜೆಷನ್ ಕೇಳಿ, ಓಕೆನಾ? ಜಾಸ್ತಿ ಅವ್ರ ತಲೆ ತಿಂದರೂ ಪರವಾಗಿಲ್ಲ, ಜಾಸ್ತಿ ನೀವು ಅದ್ರ ಬಗ್ಗೆ ನಾಲೆಜ್ ತಿಳ್ಕೊಳ್ಳಿ ಅಷ್ಟೆ, ಏನು ತೊಗೋಬೇಕಾದ್ರೂ ಅಷ್ಟೆ. ಫ್ರೆಂಡ್ಸ್, ಇವಾಗ ಹೋಗ್ಬೇಕು ಗಣಪತಿ ಹತ್ರ ಹೋಗ್ತಾ ಇದ್ದೀವಿ. ಎಲ್ರದ್ದು ರೆಡಿ ಆಗಾಯಿತು, ನಾನು ಫ್ರೆಶ್ ಅಪ್ ಆಗಿದೆ. ಇವಾಗ ಹೋಗೋಣ ಅಂತ ಮನೇಲಿ ಇನ್ನು ನಮ್ಮಮ್ಮ ಪೂಜೆನೂ ಮಾಡ್ತಿದ್ದಾರೆ. ಇವಾಗ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ. ಹಾಗೇನೆ ನಮ್ಮಮ್ಮಂಗೆ ಹಾಸ್ಪಿಟಲ್ಗೂ ತೋರಿಸ್ಕೊಂಡು ಬರಬೇಕು, ಹಾಸ್ಪಿಟಲ್ಗೂ ಹೋಗೋದಿದೆ. ಸೊ ಏನಕ್ಕೆ ಏನು ಅಂತ ಹೇಳ್ತೀನಿ ಮುಂದೆ. ಹಂಗೋಗ್ಬಿಟ್ಟು ಇವಾಗ ಗಣಪತಿ ಎಲ್ಲ ನೋಡಿಕೊಂಡು ಹಾಗೇನೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬರೋಣ ಅಂತ. ಫ್ರೆಂಡ್ಸ್, ಇದೇನೇ ಡ್ರೆಸ್ಸು ಇವಾಗ ತೊಗೊಂಡು ಬಂದಿರೋದು ನೋಡಿ. ಅವಳ ಹತ್ರ ಕಲರ್ಸ್ ಇದೆ, ಬಟ್ ನನಗೆ ಇದು ಡಿಸೈನ್ ಇಷ್ಟ ಆಯಿತು. ಅವಳಿಗೆ ಈ ಕಲರು ಕೂಡ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಅವಳ ಬರ್ಡೇಗೂ ಇದೇ ಕಲರೇ ತೊಗೊಂಡಿದ್ದಾಳೆ, ಇದೇ ವೇರ್ ಮಾಡಿದ್ಲು, ಇದೇ ಕಲರಲ್ಲಿ ಫುಲ್ ಸೆಟ್ಟಲ್ಲಿ. ಸೊ ನೋಡೋಣ, ನಮ್ಮ ಅಮ್ಮನ ಕೇಳಿಬಿಟ್ಟು ಹಾಗೇನೆ ಹೋಗ್ಬೇಕಾದ್ರೆ ಕೊಟ್ಬಿಟ್ಟು ಹೋಗ್ತೀನಿ. ಅವಳಿಗೆ ಇಷ್ಟ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಇಷ್ಟ ಆದರೆ ಇಟ್ಕೊಳ್ಳೋದು, ಇಲ್ಲಾಂದರೆ ಎಕ್ಸ್ಚೇಂಜ್ ಮಾಡೋಣ, ಬೇರೆಯವರು ತೊಗೋಬೋದಂತ ಅಷ್ಟೆ.
ನೋಡಿ ಫ್ರೆಂಡ್ಸ್, ಇವಾಗ ಸಹನಾ ಬರ್ತಾಳೆ, ಬರ್ತಿದ್ದಾಳೆ. ನಾನು ಹೋಗಲ್ಲ ಇವಾಗ ಮನೆಗೆ, ಲೇಟ್ ಆಗುತ್ತೆ ಇವಾಗ ನಾನು ಮನೆಗೆ ಹೋಗೋಕ್ಕೆ. ಸೊ ಅದಕ್ಕೆ ನೋಡಿ ಬಂದು ಎಸ್, ನಾಳೆ ಹಾಕೊಂಡು ಬರೋಕ್ಕೆ.
ನಾಳೆ ಹಾಕೊಂಬರತ್ತಾ? ಸರಿ, ನೋಡ್ಬಿಟ್ಟು ಹೇಳ್ತೀನಿ. ಅಂಬಿಕಾ
ನೋಡ್ಬಿಟ್ಟು ಹೇಳ ಅಲ್ಲವಳೆ.
ಹೆಂಗ್ ಬಂದಿದ್ದೀನಿ, ಇವಾಗ ತಾನೇ ಮಲಗಿದ್ದೆ.
ನೋಡ್ಬಿಟ್ಟು ಹೇಳು ಸಹನಾ. ಆಯಿತು, bye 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 bye.
ಸಾರಿ, ಫೋನ್ ಮಾಡ್ತೀನಿ ನೋಡಿ. ಬಾಯ್.
Friends ನೋಡಿ, ಇವಾಗ ಟೀ ಇಡ್ತಾ ಇರೋದು. ಇವಾಗ ಅಂದರೆ ಟೈಮ್ ಎಷ್ಟು ಗೊತ್ತಾ? 6 ಗಂಟೆ 7 ಗಂಟೆ ಎಲ್ಲ. ಅಲ್ಲೆಲ್ಲ ಹೋಗ್ಬಿಟ್ಟು ಬಂದು ಮುಗಿಸ್ಕೊಂಡು ಇವಾಗ ಟೀ ಬೇಕಂತ ಹೇಳಿದ್ದಾರೆ. ಟೀ ಇಟ್ಟಿದ್ದೀನಿ. ನಾವು ಅಮ್ಮಂಗೆ ಸ್ವಲ್ಪ ತಲೆನೋವಂತೆ, ಅದಕ್ಕೋಸ್ಕರ. ಸಾಂಬಾರೆಲ್ಲ ಹಾಗೇ ಇದೆ. ಅಲ್ಲಿ ಪ್ರಸಾದ ತಿನ್ಕೊಂಡು ಬಂದ್ವಾ, ಹಾಗೆ ಸಾಂಬಾರು ಪಲ್ಯ ಎಲ್ಲ ಹಾಗೆ ಇದೆ, ಅನ್ನ ಎಲ್ಲ. ಸೊ ಬೆಳಗ್ಗೆಗಾಗುತ್ತೆ, ವೇಸ್ಟ್ ಮಾಡೋದೆಲ್ಲ ಚಾನ್ಸೇ ಇಲ್ಲ. ಇವಾಗ ನಮ್ಮ ಅಮ್ಮಂಗೆ ಟೀ ಇಟ್ಟಿದ್ದೀನಲ್ಲ, ಸೊ ಅವ್ರಿಗೆ ತಲೆನೋವು, ಅವ್ರ ನೆಪದಲ್ಲಿ ನನಗೂ ಒಂಚೂರು ಆಗತ್ತೆ ಅಂತ. ಸೊ ಇವಾಗ ಟೈಮ್ ತೋರಿಸ್ತೀನಿ ಬನ್ನಿ. ಅವ್ರು ಟೀ ಕುಡಿತಿರೋ ಟೈಮ್ ನೋಡಿ ಬಂದು ನೋಡಿ. ಅಲ್ಲಿ ನೈಟು 9:45 ಆಗಲೇ, ಇನ್ನೇನು 10 ಗಂಟೆ. ಇವಾಗ ಟೀ ಕೇಳಿದ್ದಾರೆ, ಈಗ ಟೀ ಮಾಡಿಕೊಡ್ತಾ ಇದ್ದೀನಿ. ನೆಕ್ಸ್ಟು ಹಾಗೆ ಬರ್ತಾ ಡಿ ಮಾರ್ಟ್ಗೆ ಹೋಗಿದ್ವಿ. ಮನೆಗೆ ಸ್ವಲ್ಪ ದಿನಸಿ ಐಟಮ್ ಎಲ್ಲ ಬೇಕಾಗಿತ್ತು, ಕಾಳೆಲ್ಲ ಬೇಕಿತ್ತು. ಸೊ ಅದನ್ನೆಲ್ಲ ತಗೊಂಡು ಬಂದ್ವಿ. ತುಪ್ಪ ನನಗೆ ಅಂತಲೇ ತುಪ್ಪ ತಗೊಂಡ್ಬಂದ್ಬಿಟ್ಟಿದ್ದಾರೆ. ಆದರೆ ಈ ಒಂದು ಕಂಡೀಷನ್ ಏನು ಗೊತ್ತಾ, ಜಾಸ್ತಿ ಖಾಲಿ ಮಾಡಬಾರ್ದಂತೆ, ಎಲ್ರಿಗೂ ಸೇರಿ ತುಪ್ಪ ತರಬೇಕಾದ್ರೆ ಕಂಡೀಷನ್ ಹಾಕ್ಬಿಡ್ತಾರೆ ಫ್ರೆಂಡ್ಸ್, ತುಪ್ಪ ಖಾಲಿ ಮಾಡಬಾರ್ದು ಅಂತ. ತಿಂದನೇ ಇರೋಕ್ಕಾಗತ್ತಾ ಹೇಳಿ? ಏನಿದು ಟ್ಯಾಬ್ಲೆಟ್? ಯಾಕೆ ಟ್ಯಾಬ್ಲೆಟ್ ಎಲ್ಲ ಬೀಳ್ಸಿದ್ದೀರಾ? ಮೇಲೆ ಎತ್ತಕ್ಕಿದಲ್ವಾ? ಲಾಸ್ಟ್ ಟೈಮ್ ತಂದಿದ್ದೆ ಬ್ರಷ್ ತಂದಿದ್ದೀರಾ, ಚೆನ್ನಾಗಿರ್ಲಿಲ್ಲ ಚಿನ್ನು. ಇದು ಚೆನ್ನಾಗೈತೆ. ಇಲ್ಲಿ ಜಾಸ್ತಿ ಅದು ದಪ್ಪ ಇತ್ತು ಲಾಸ್ಟ್ ಟೈಮ್ದು, ಸೊ ಅದು ಗ್ರಿಪ್ ಸಿಗ್ತಿರ್ಲಿಲ್ಲ ಬ್ರಷ್ ಮಾಡೋಕ್ಕೆ. ಇದು ಚೆನ್ನಾಗಿದೆ. ಸರಿ, ಇಷ್ಟು ದಿನಸಿ ಐಟಮ್ನ ಇವಾಗ ತೊಗೊಂಡು ಬಂದಿದ್ದೀವಿ, ಗ್ರಾಸರೀಸ್ನ. ಇದೇನೇನಿದೆ ಅಂದರೆ ಇಲ್ಲಿ ಮೆಂತ್ಯ ಮತ್ತು ಜೀರಿಗೆ ಇದೆ. ಇದನ್ನು ಇವಾಗ ಡಯಟ್ಗೆ ಅವರು ತಗೊಳ್ಳೋದು. ಈ ನೀರು ಮಾತ್ರ ಬೇಕು ಅಂದರೆ ಮೆಂತ್ಯ ಮತ್ತು ಅದು ಜೀರಿಗೆ ತಿಂತೀವಿ ಅಂದರೆ ನಮ್ಮ ಮೇಲೆ ಡಿಪೆಂಡ್ಸ್ ಅಪಾನ್ ನಮ್ಮ ಮೇಲೆ ಹೋಗುತ್ತೆ. ನಾವು ತಿನ್ನೋದಿದ್ರೆ ತಿನ್ಬೋದು, ಇಲ್ಲಾಂದರೆ ಬರೀ ನೀರು ಕುಡಿಬೋದು ಅಷ್ಟೆ. ಸೊ ಈ ಬೆಳಗ್ಗೆ ಎದ್ದುಬಿಟ್ಟು ಕುದಿಸ್ಬಿಟ್ಟು ಖಾಲಿ ಹೊಟ್ಟೆಲಿ ಇದನ್ನು ಕುಡಿತಾರೆ. ಇವಾಗ ನೆನೆಸಿ ಇಟ್ಟಿದ್ದಾರೆ, ಬೆಳಗ್ಗೆ ಎದ್ದು ಅದನ್ನು ಕುಡಿಯೋದು. ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಹಾಸ್ಪಿಟಲ್ಗೂ ಹಂಗೆ ಹೋಗಿದ್ವಿ. ಆನ್ the way ಬರಬೇಕಾದ್ರೆ ಹಾಸ್ಪಿಟಲ್ಗೂ ಹೋಗ್ಬಿಟ್ಟು ಬಂದ್ವಿ. ನಮ್ಮ ಅಮ್ಮಂಗೆ ತೋರಿಸ್ಕೊಂಡು. ಸ್ವಲ್ಪ ಅವರಿಗೆ ಬ್ಯಾಕ್ ಪೇನ್ ಜಾಸ್ತಿ ಆಗೋಗಿದೆ. ಸೊ ಅವ್ರಿಗೆ ಒಬ್ರಿಗೆ ಎತ್ತಕ್ಕೂ ಒಬ್ರಿಗೆ ಬೇಕಾಗಿತ್ತು, ಕುತ್ಕೊಳ್ಳೋಕ್ಕೂ ಮಲ್ಕೊಂಡಾಗ ಸ್ವಲ್ಪ ಜಾಸ್ತಿ ಪೇಯ್ನ್ ಜಾಸ್ತಿ ಆಗ್ತಿತ್ತು. ನೈಟೆಲ್ಲ ಅವ್ರು ನಿದ್ದೆನೇ ಮಾಡ್ತಿರ್ಲಿಲ್ಲ. ಇನ್ನು ಬೆಳಗಿನ ಜಾವ ಆದರೆ ಸಾಕು, ಒಂದು 4 ಗಂಟೆ 3 ಗಂಟೆಗೆಲ್ಲ ಅವರಿಗೆ ನಿದ್ದೆನೇ ಬರ್ತಿರ್ಲಿಲ್ಲ, ಜಾಸ್ತಿ ಪೇಯ್ನ್ ಸ್ಟಾರ್ಟ್ ಆಗೋಗಿತ್ತು. ಸೊ ಅದಕ್ಕೆ ನಾನು ಇವಾಗ ವಾಷಿಂಗ್ ಮಿಷಿನ್ ನೋಡ್ಕೊಂಡು ಬಂದಿದ್ದು. ಎಲ್ರೂ ಕೆಲ್ಸಕ್ಕೆ ಹೋಗೋದ್ರಿಂದ, ಆಫೀಸ್ಗೆ ಹೋಗೋದ್ರಿಂದ ಸ್ವಲ್ಪ ಅವ್ರಿಗೂ ಕಷ್ಟ ಆಗಬಾರ್ದು. ಇನ್ ಕೇಸ್ ನಾವು ಇಲ್ಲದೆ ಇದ್ದಾಗ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅದರಿಂದ ಎಲ್ರದ್ದು ಬಟ್ಟೆ ವಾಶ್ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕಷ್ಟನೂ ಇದೆ. 5 ಜನದೆಲ್ಲ ವಾಶ್ ಮಾಡಬೇಕು ಅಂದರೆ ಅದೊಂದು ಸ್ವಲ್ಪ ಡೈಲಿ ಕಷ್ಟನೇ. ಯಾಕಂದರೆ ಆಫೀಸ್ ಡೈಲಿ ಯೂಸಸ್ದೆಲ್ಲ ಬಟ್ಟೆ ಇರುತ್ತೆ, ಡೈಲಿ ವಾಶ್ ಮಾಡೋಕ್ಕೂ ಕಷ್ಟ. ಹಾಗಾಗಿ ಒಂದು ಡಿಸೈಡ್ ಮಾಡಿದೆ, ಒಂದು ವಾಷಿಂಗ್ ಮಿಷಿನೇ ತಂದುಬಿಡೋಣ ಅಂತ. ಸೊ ಅದಕ್ಕೆ ಇವಾಗ ಹೋಗಿ ವಾಷಿಂಗ್ ಮಿಷಿನು ಆರ್ಡ್ರ್ ಮಾಡಿಬಿಟ್ಟು ಬಂದಿದ್ದು ಇವತ್ತು. ಅದು ಒಂದು ಕೆಲಸ ಮುಗೀತು. ನನಗೆ ಇಷ್ಟು ದಿನ ಅಂದ್ಕೊಂಡಿದ್ದೆ ಒಂದು ವಾಷಿಂಗ್ ಮಿಷಿನ್ ಆರ್ಡ್ರ್ ಮಾಡಬೇಕಂತ. ಸೊ ಇವತ್ತು ಟೈಮ್ ಬಂತಲ್ಲ, ಹೋಗಿ ಆರ್ಡ್ರ್ ಮಾಡಿದೆ. ಮತ್ತು ನಾವಿವಾಗ ಹೋಗಿದ್ವಲ್ಲ, ಅವರು ನಮಗೆ ಗೊತ್ತಿರೋರು. ಇವಾಗ ಗಣಪತಿ ಅಲ್ಲಿ ನೋಡಿಕೊಂಡು ಸ್ವಲ್ಪ ಅಲ್ಲೇ ಪ್ರಸಾದ ಎಲ್ಲ ತಿನ್ಕೊಂಡು ಬಂದ್ವಿ. ಮತ್ತು ನೋಡಿ ಹೆಂಗೆ ಫ್ಲವರ್ಸ್ ನೋಡಿ ಕೊಟ್ಟಿದ್ರು, 4 ಥರ ಕೊಟ್ಟಿದ್ದಾರೆ. ನಮ್ಗೆ 2 ಮತ್ತು ಇನ್ನೊಬ್ರಿಗೆ 2 ಕೊಟ್ಟಿದ್ದಾರೆ. ಸಖತ್ತಾಗಿದೆ. ಯೆಲ್ಲೋ ಕಲರ್ ಒಂದು, ಪರ್ಪಲ್ ಕಲರ್ ಒಂದು. ಗೆಸ್ಟ್ಗಳು ಬಂದಿರ್ತಾರಲ್ಲ, ಅವರಿಗೆ ಪ್ಲ್ಯಾಂಟ್ ಕೊಡೋಕ್ಕೆ ಅಂತ ತರಿಸಿದ್ರು, ಅದರಲ್ಲಿ ನಮಗೂ ಕೊಟ್ಟರು. 4 ಕೊಟ್ಟಿದ್ದಾರೆ, 2 ಕಲರ್ ನಮಗೆ, ಇನ್ನೆರಡು ಕಲರ್ ಬೇರೆಯವ್ರಿಗೆ. ಸೊ ಅವರು ತಗೊಂಡೋಗ್ತಾರೆ. ಇವಾಗ ಅವ್ರು ಹೊರಗಡೆ ಹೋಗಿರೋದ್ರಿಂದ ಇಲ್ಲೇ ಇಟ್ಟಿದ್ದಾರೆ, ಬಂದು ತಗೊಂಡೋಗ್ತಾರೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಡೇ ಈ ಥರ ಇತ್ತು. ನನಗೆ ಒಂದು ಕಣ್ಣು ಅವಾಗಲಿಂದ ಆ ಗಿಡದ ಮೇಲೆ ಹೋಗ್ತಿದೆ. ಯಾರಿಗೆ ತಾನೇ ಫ್ಲವರ್ಸ್ ಇಷ್ಟ ಆಗಲ್ಲ? ಎಲ್ಲಾರ ಸಿಕ್ಕಿದ್ರೆ ಸಾಕು, ನಾನಂತೂ ಫಸ್ಟೇ ಎತ್ಕೊಂಡು ಬರ್ತಾ ಇರ್ತೀನಿ. ಇನ್ನು ಕೊಟ್ಟರೆ ಬಿಡ್ತೀನಾ, ಎತ್ತಾಕೊಂಡು ಬರೋದು ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಇಷ್ಟೇ. ಇವತ್ತಿನ ಡೇ ನೋಡಿದ್ರಲ್ಲ ಹೇಗಿತ್ತು ಏನು ಅಂತ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.